ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ಬೆಂಗಳೂರು ಮಹಾನಗರದ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಕಾಮಾಕ್ಷಿ ಪಾಳ್ಯ ವೀರಶೈವ ಕ್ಷೇಮಾಭಿವೃದ್ಧಿ ಸಂಘದ ಆಶ್ರಯದಲ್ಲಿ ಪ್ರತಿ ವರ್ಷ ವೀರಭದ್ರ ಯಾತ್ರಾ ಸಮಿತಿಯನ್ನು ಆಯೋಜಿಸಲಾಗಿದೆ. ಕಳೆದ ಮೂರು ವರ್ಷಗಳಿಂದ ಸುಮಾರು ನೂರ ಎಪ್ಪತ್ತೆಂಟಕ್ಕೂ ಹೆಚ್ಚು ವೀರಭದ್ರ ಸ್ವಾಮಿ ದೇವಸ್ಥಾನಗಳನ್ನು ಸಂದರ್ಶನ ಮಾಡಿರುವ ವೀರಶೈವ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು ಹಾಗೂ ಸಮಾಜದ ಸೇವಕರು ಆದಂತಹ ಸಿದ್ಧಲಿಂಗ ಆರಾಧ್ಯರವರ ನೇತೃತ್ವದ ತಂಡ ಇಂದು ಮೈಸೂರು ಜಿಲ್ಲೆಯಲ್ಲಿರತಕ್ಕಂಥ ವೀರಭದ್ರ ಸ್ವಾಮಿಯ ದೇವಾಲಯಗಳನ್ನು ದ ಸಂದರ್ಶನ ಮಾಡಲು ಇಂದು ಹೊರಟಿತು. ಇಂದು ಬೆಳಗ್ಗೆ ಬೆಂಗಳೂರಿನ ಕಾವೇರಿಪುರದಲ್ಲಿರುವ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಮಳವಳ್ಳಿ ತಾಲೂಕಿನ ಸರಗೂರು ತಾಲೂಕಿನ ಶ್ರೀಗಳು ಚಾಲನೆ ನೀಡಿದರು. ಶನಿಮಹಾತ್ಮನ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದ ನಂತರ ಅವರು ಮಾತನಾಡಿ, ಹರಗುರು ಚರಮೂರ್ತಿಗಳ ಮತ್ತು ವೀರಭದ್ರ ಸ್ವಾಮಿಯ ಕೃಪೆಯಿಂದ ವೀರಭದ್ರ ಯಾತ್ರಾ ಸಮಿತಿಯ ಯಾತ್ರೆಯು ಮೂರನೇ ವರ್ಷಕ್ಕೆ ಕಾಲಿಟ್ಟಿದೆ. ಈ ಸಂದರ್ಭದಲ್ಲಿ ಶುಭವಾಗಲಿ ಎಂದು ಸರಗೂರು ಶ್ರೀಗಳು ಹಾರೈಸಿದರು. ಸರಗೂರು ಶ್ರೀಗಳು ಹಾರೈಸಿದ ನಂತರ ಕಾಮಾಕ್ಷಿಪಾಳ್ಯ ವೀರಶೈವ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಸಿದ್ಧಲಿಂಗಾರಾಧ್ಯರವರು ತಮ್ಮ ಮೂರು ವರ್ಷದ ಯಾತ್ರೆಯ ಬಗ್ಗೆ ಸವಿವರವಾಗಿ ವೀರಶೈವ ನ್ಯೂಸ್ನೊಂದಿಗೆ ಹಂಚಿಕೊಂಡಿದ್ದಾರೆ. ಈ ಯಾತ್ರೆಯನ್ನು ಈ ಯಾತ್ರೆಗೆ ಶುಭ ಹಾರೈಸಿದಂತಹ ವಕೀಲರು ಹಾಗೂ ಕಾಮಾಕ್ಷಿಪಾಳ್ಯ ವೀರಶೈವ ಕ್ಷೇಮಾಭಿವೃದ್ಧಿ ಟ್ರಸ್ಟ್ನ ಕಾರ್ಯದರ್ಶಿಗಳು ಹಾಗೂ ಪವಾಡ ಬಸವೇಶ್ವರ ದೇವಾಲಯದ ಅಧ್ಯಕ್ಷರು ಆದಂತಹ ಎಂ ಎಸ್ ರೇಣುಕಾಪ್ರಸಾದ್ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ನಂದಿನಿ ಬೂತ್ ಮಹೇಶ್ ಮತ್ತು ಎಂ ಎಸ್ ಮಹೇಶ್ ಹಾಗೂ ಎಲ್ಲ ಸಮಾಜದ ಹಿರಿಯ ಮುಖಂಡರುಗಳು ಹಾಗೂ ಈ ಒಂದು ಯಾತ್ರೆಗೆ ಶುಭ ಹಾರೈಸಿದರು. ಈ ಕಾರ್ಯ ಈ ಒಂದು ಶುಭ ಯಾತ್ರೆಯ ಸಂದರ್ಭದಲ್ಲಿ ಕಾವೇರಿಪುರದ ನಿವಾಸಿಗಳು ಸಹ ಶುಭ ಹಾರೈಸಿ ಈ ಯಾತ್ರೆ ಯಶಸ್ವಿಗಳೆಂದು ಹಾರೈಸಿದರು.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಈ ವರ್ಷ ಆಷಾಢ ಮಾಸದ ನಾಲ್ಕನೇ ನಾಲ್ಕನೆಯ ವೀರಭದ್ರೇಶ್ವರ ಯಾತ್ರೆಯ ಒಂದು ಪರಿಪೂರ್ಣತೆಯನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಷಾಢ ಮಾಸದಲ್ಲಿ ಮಾಗಡಿಯ ಪರಮಪೂಜ್ಯ ಬಸವರಾಜೇಂದ್ರ ಸ್ವಾಮಿಗಳವರ ದಿವ್ಯ ಸಮ್ಮುಖದಲ್ಲಿ ಹಾಗೂ ಕಾವೇರಿಪುರ ಕಾಮಾಕ್ಷಿಪಾಳ್ಯದ ಎಲ್ಲ ಜಂಗಮ ಪ್ರಿಯರಲ್ಲಿ ತಮ್ಮೆಲ್ಲರಿಗೂ ಅನಂತ ಅನಂತ ಶರಣಾರ್ಥಿಗಳನ್ನ ಸಲ್ಲಿಸಿ ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ. ಈ ವೀರಭದ್ರೇಶ್ವರ ಎಲ್ಲರಿಗೂ ಆತ್ಮಸ್ಥೈರ್ಯ ತುಂಬಿ ನನ್ನನ್ನು ನೋಡೋಕ್ಕೆ ಬರ್ತಾ ಇದ್ದೀರಾ, ನಿಮಗೆ ಸಂಪೂರ್ಣ ಆಶೀರ್ವಾದ ಇದೆ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ಯಾತ್ರೆ ತುಂಬ ಅಚ್ಚುಕಟ್ಟಾಗಿ ಪ್ರತಿ ವರ್ಷದ ಈ ವರ್ಷವೂ ಕೂಡ ಎಲ್ಲ ಸಹಮತದಿಂದ ಸಂತೋಷದಿಂದ ವರ್ಷಕ್ಕೆ ವರ್ಷಕ್ಕೊಮ್ಮೆ ಒಂದು ಐದರಿಂದ ಹತ್ತು ಜನ ಜಾಸ್ತಿ ಜಾಸ್ತಿ ಆಗ್ತಾಯಿದ್ದೀರಾ. ತುಂಬ ಸಂತೋಷದ ವಿಚಾರ. ಹಾಗೆ ಈ ಕಾರ್ಯಕ್ರಮ ಯಶಸ್ವಿಗೆ ನಿಮ್ಮ ಸಹಕಾರ, ಸಲಹೆ ಪ್ರತಿಯೊಂದು ವಿಶ್ವಾಸಮತದಿಂದ ಕೂಡಿರುತ್ತೆ ಅಂತ ನಾನು ಭಾವಿಸ್ತಾ, ಈ ಕಾರ್ಯಕ್ರಮ ಯಶಸ್ವಿಗೆ ಭಗವಂತನ ಆಶೀರ್ವಾದ ಸಂಪೂರ್ಣ ಇದೆ ಅಂತೇಳಿ ನಾನು ಮತ್ತೆ ವಿರಾಮವನ್ನು ಕೊಡ್ತಾ ಇದ್ದೀನಿ.
ಶ್ರೀ ಗುರು ವೀರಭದ್ರೇಶ್ವರ ಯಾತ್ರಾ ಸಮಿತಿಯ ನಾಲ್ಕನೇ ವರ್ಷದ ಯಾತ್ರೆಯ ಈ ಶುಭ ಸಂದರ್ಭದಲ್ಲಿ ಪೂಜ್ಯ ಸರಗೂರು ಹೊಸಮಠದ ಪರಮ ಪೂಜ್ಯ ಶ್ರೀ ಬಸವರಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಅವರ ನೇತೃತ್ವದಲ್ಲಿ ಈ ದಿನ ನಾವು ಮೂವತ್ತು ಜನ ಐದು ದಿನಗಳ ಪ್ರವಾಸವನ್ನು, ಯಾತ್ರಾ ಪ್ರವಾಸವನ್ನು ಹಮ್ಮಿಕೊಂಡಿದ್ದೇವೆ. ಈ ಬಾರಿ ನಾವು ಮೈಸೂರು ಜಿಲ್ಲೆಯ ನಾಲ್ಕರಿಂದ ಐದು ತಾಲೂಕುಗಳಲ್ಲಿ ಹಾಗೂ ಮಂಡ್ಯ ಜಿಲ್ಲೆಯ ನಾಲ್ಕರಿಂದ ಐದು ತಾಲೂಕುಗಳಲ್ಲಿ ದೇವಸ್ಥಾನಗಳನ್ನು ದರ್ಶನ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ನಮ್ಮ ಜೊತೆ ಇಪ್ಪತ್ತೆಂಟು ಜನ ಭಕ್ತಾದಿಗಳು ಹಾಗೂ ಈರ್ವರು ಸ್ವಾಮೀಜಿಗಳು ಕೂಡ ಇರ್ತಾರೆ. ಅಲ್ಲಲ್ಲೇ ನಾವು ಕೆಲವು ಮಠಗಳಲ್ಲಿ ತಂಗೋದಕ್ಕೆ ಮತ್ತು ಪ್ರಸಾದ ವ್ಯವಸ್ಥೆಯನ್ನು ನಮ್ಮ ಪೂಜ್ಯರಾಗಿರ್ತಕ್ಕಂಥ ಬಸವರಾಜೇಂದ್ರ ಸ್ವಾಮೀಜಿಯವರು ಈಗಾಗಲೇ ವ್ಯವಸ್ಥಿತವಾದಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗಾಗಿ ಈ ನಾಲ್ಕನೇ ವರ್ಷದ ಯಾತ್ ಈ ಒಂದು ಯಾತ್ರೆ ಯಶಸ್ವಿ ಆಗಲಿ ಅಂತೇಳಿ ಈ ಒಂದು ಕ್ಷೇತ್ರನಾಥನಾದಂಥ ಶ್ರೀ ಶನೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ನಾವೆಲ್ಲರೂ ಕೂಡ ಅವ್ರನ್ನ ಪ್ರಾರ್ಥನೆ.